ನಮಸ್ಕಾರ ವೀಕ್ಷಕರೇ, ಚೀನಾಗೆ ವಾರ್ನಿಂಗ್ ಕೊಟ್ಟ ಜೈಶಂಕರ್. ಹೌದು, ಇತ್ತೀಚೆಗೆ ನರೇಂದ್ರ ಮೋದಿ ಅವರು ಬಿಟ್ಟು ಬೇರೆ ಯಾರಾದರೂ ತುಂಬಾ ಟ್ರೆಂಡಿಂಗ್ ಅಲ್ಲಿ ಇರ್ತಾರೆ ಅಂದ್ರೆ ಅದು ಜೈಶಂಕರ್ ಅವರು. ಯಾಕಂದ್ರೆ ಅವರು ಹೇಳುವಂತಹ ಮಾತುಗಳು ಇರ್ಬೋದು, ಅವರು ತೆಗೆದುಕೊಳ್ಳುವಂತಹ ಸ್ಟ್ಯಾಂಡ್ಸ್ ಇರ್ಬೋದು, ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ಜೈಶಂಕರ್ ಅವರಿಗೆ ವಿಪರೀತವಾದ ಫ್ಯಾನ್ ಫಾಲೋಯಿಂಗ್ ಇದೆ ಅಂತ ಹೇಳ್ಬೋದು. ಇನ್ನು ನಮ್ಮ ಭಾರತದಲ್ಲಿ ಕೇಳೋದೇ ಬೇಡ, ಯೋಗಿ ಆದಿತ್ಯನಾಥ್ ಅವರೇನಾದ್ರೂ ಪ್ರಧಾನಿ ಆಗಿಲ್ಲ ಅಂದ್ರೆ ಜೈಶಂಕರ್ ಅವರೇ ಪ್ರಧಾನಿ ಆಗ್ಲಿ ಅಂತ ಹಲವಾರು ಜನ ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸ್ತಿದ್ದಾರೆ. ಇತ್ತೀಚೆಗೆ ಚೀನಾ ಪದೇ ಪದೇ ಕಿರಿಕನ ಮಾಡ್ತಿರೋದು ಅರುಣಾಚಲ್ ಪ್ರದೇಶ್ ಬಗ್ಗೆ ಬಹುತೇಕ ಎಲ್ಲರಿಗೂ ಕೂಡ ಗೊತ್ತೇ ಇರುತ್ತೆ. ಅದು ಯಾಕೆ ಅಂದ್ರೆ ನರೇಂದ್ರ ಮೋದಿ ಅವರು ಅರುಣಾಚಲ್ ಪ್ರದೇಶಲ್ಲಿ ಸೇಲಾ ಟನಲ್ ಅನ್ನ ಓಪನ್ ಮಾಡಿದ್ದಕ್ಕೆ ಚೀನಾಗೆ ಇರೋದಕ್ಕಾಗ್ತಿಲ್ಲ. ಅದಕ್ಕಾಗಿಯೇ ಪದೇ ಪದೇ ಅರುಣಾಚಲ್ ಪ್ರದೇಶ್ ನಮ್ದು, ಭಾರತದಲ್ಲಿ ಯಾರಾದ್ರೂ ಅರುಣಾಚಲ್ ಪ್ರದೇಶಕ್ಕೆ ಬರಬೇಕು ಅಂದ್ರೆ ನಮ್ಮ ಪರ್ಮಿಷನ್ ತಗೊಂಡು ಬರಬೇಕು ಅಂತ ಚೀನಾ ಪದೇ ಪದೇ ಹೇಳ್ತಿರುತ್ತೆ. ಇತ್ತೀಚೆಗೆ ಬರೋಬ್ಬರಿ 4ರಿಂದ 5 ಬಾರಿ ಈ ವಿಚಾರವಾಗಿ ಖ್ಯಾತೆ ತೆಗೆದಿದೆ. ಆದ್ರೆ ಭಾರತ ಯಾವುದಕ್ಕೂ ಕೂಡ ತಲೆ ಕೆಡಿಸ್ಕೊಂಡಿರ್ಲಿಲ್ಲ, ಯಾಕಂದ್ರೆ ಚೀನಾದ ಬುದ್ಧಿ ಗೊತ್ತಿದೆಯಲ್ವಾ ಅಂತ. ಮತ್ತೊಂದು ಕಡೆ ನೋಡ್ಕೊಳ್ಳೋದಾದ್ರೆ ಚೀನಾ ಇತ್ತೀಚೆಗೆ ಅರುಣಾಚಲ್ ಪ್ರದೇಶದಲ್ಲಿರುವಂತ ಬರೋಬ್ಬರಿ 30 ಪ್ರದೇಶಗಳ ಹೆಸರುಗಳನ್ನ ಚೇಂಜ್ ಮಾಡಿದೆ. ಅಂದ್ರೆ ನಮ್ಮ ಭಾರತೀಯ ಹೆಸರನ್ನ ಬಿಟ್ಟು ಚೀನಾದ ಹೆಸರುಗಳನ್ನ ಇಟ್ಟಿದೆ. ಅದಕ್ಕಾಗಿಯೇ ಜೈಶಂಕರ್ ಅವರು ಒಂದು ಸಭೆಯಲ್ಲಿ ಮಾತಾಡುವಾಗ, ನಾನು ನಿಮ್ಮ ಮನೆಯ ಹೆಸರನ್ನ ಚೇಂಜ್ ಮಾಡಿಬಿಟ್ರೆ ಅದು ನಮ್ಮ ಮನೆ ಆಗ್ಬಿಡುತ್ತಾ? ಇಲ್ಲ ಅಲ್ವಾ? ನಿಮ್ಮ ಮನೆಯಲ್ಲಿ ನೀವಿರ್ತೀರಾ, ಅದು ನಿಮ್ದು. ಹೆಸರನ್ನ ಎಷ್ಟೇ ಜನ ಚೇಂಜ್ ಮಾಡಿದ್ರು ಕೂಡ ಅವರ ಮನೆಗಳು ಆಗೋದಿಲ್ಲ. ಅದೇ ರೀತಿ ಚೀನಾ ಕೂಡ ಅರುಣಾಚಲ್ ಪ್ರದೇಶ್ ಅವತ್ತು ಕೂಡ ಭಾರತದ್ದು, ಈಗಲೂ ಕೂಡ ಭಾರತದ್ದು, ಮುಂದಿನ ದಿನಗಳಲ್ಲೂ ಕೂಡ ಭಾರತದಲ್ಲೇ ಇರುತ್ತೆ ಅಂತ ಹೇಳ್ತಿದ್ದಾರೆ. ಅಮೆರಿಕ ಅವರು ನೋಡ್ಕೊಂಡ್ರೆ ಅಮೆರಿಕ ಅವರು ಓಪನ್ ಆಗಿ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ, ಅರುಣಾಚಲ್ ಪ್ರದೇಶ್ ಖಂಡಿತವಾಗಿಯೂ ಕೂಡ ಭಾರತದ್ದು ಅಂತ. ಆದ್ರೆ ರಷ್ಯಾ ಇದ್ರ ಬಗ್ಗೆ ಯಾವುದೇ ರೀತಿಯಾದ ಸ್ಟೇಟ್ಮೆಂಟ್ ಗಳನ್ನ ಕೊಡ್ತಿಲ್ಲ. ಯಾಕಂದ್ರೆ ರಷ್ಯಾ ಈಗ ಚೀನಾದ ಇನ್ಫ್ಲೂಯೆನ್ಸ್ ಅಲ್ಲಿ ಜಾಸ್ತಿ ಇದೆ. ಚೀನಾ ರಷ್ಯಾಗೆ ತುಂಬಾ ಸಪೋರ್ಟ್ ಮಾಡ್ತಿದೆ ಫೈನಾನ್ಷಿಯಲ್ ಆಗಿ. ಅದಕ್ಕೋಸ್ಕರನೇ ಚೀನಾನ ಎದುರಾಕೊಂಡು ಅವರು ಭಾರತಕ್ಕೆ ಸಪೋರ್ಟ್ ಮಾಡೋದು ಸ್ವಲ್ಪ ಡೌಟ್ ಅಂತ ತಿಳಿದು ಬರ್ತಿದೆ. ಮತ್ತು ಜಪಾನ್ ಕೂಡ ಭಾರತಕ್ಕೆ ಸಪೋರ್ಟ್ ಮಾಡ್ತಿದೆ ಈ ವಿಚಾರವಾಗಿ. ಮತ್ತೆ ಇದರ ಇತಿಹಾಸವನ್ನ ನೋಡಿದ್ರು ಕೂಡ ಈ ಅರುಣಾಚಲ್ ಪ್ರದೇಶ್ ಈ ಹಿಂದೆಯಿಂದ ಕೂಡ ಯಾವತ್ತೂ ಕೂಡ ಚೀನಾದ ಹತ್ರ ಇರ್ಲಿಲ್ಲ. ಚೀನಾದ ಏನ್ ಸಂಸ್ಕೃತಿ ಇದೆಯೋ ಅದು ಇದ್ದಿದ್ದು ಕೇವಲ ಒಂದು ಜಾಗದಲ್ಲಿ ಮಾತ್ರ. ಈವನ್ ಚೀನಾ ಅವರು ಇಲ್ಲಿಗಲ್ ಆಗಿ ಹಲವಾರು ಪ್ರದೇಶಗಳನ್ನ ಆಕ್ಯುಪೈ ಮಾಡ್ಕೊಂಡಿದ್ದಾರೆ. ಈಗ ಅವರು ಮತ್ತೆ ನಮ್ಮ ಭಾರತದ ಅರುಣಾಚಲ್ ಪ್ರದೇಶನು ಕೂಡ ಬೇಕು ಅಂತ ಕೇಳ್ತಿದ್ದಾರೆ. ಆದ್ರೆ ಬೀಜಿಂಗ್ ಅಲ್ಲಿ ಕುತ್ಕೊಂಡು ನೇಮ್ ಚೇಂಜ್ ಮಾಡಿದ್ರೆ ಅರುಣಾಚಲ್ ಪ್ರದೇಶ್ ಚೀನಾದು ಆಗೋದಿಲ್ಲ ಅಂತ ಹಲವಾರು ಜನ ಅಭಿಪ್ರಾಯವನ್ನ ವ್ಯಕ್ತಪಡಿಸ್ತಿದ್ದಾರೆ. ಮತ್ತು ಅಲ್ಲಿನ ಜನ ಕೂಡ ಮೇನ್ ಆಗಿ ಅರುಣಾಚಲ್ ಪ್ರದೇಶನ ಜನ ಭಾರತದ ಪರವಾಗಿ ಇದ್ದಾರೆ. ಅವತ್ತಿಂದ ಕೂಡ ನಾವು ಭಾರತದಲ್ಲಿ ಇದ್ವಿ, ಈಗಲೂ ಕೂಡ ಭಾರತದಲ್ಲಿ ಇರ್ತೀವಿ, ಮುಂದೆ ಕೂಡ ಇರ್ತೀವಿ ಅಂತ. ಅದಕ್ಕೋಸ್ಕರನೇ ಚೀನಾ ಸೈಲೆಂಟ್ ಆಗಿದೆ. ಮತ್ತು ಜೈಶಂಕರ್ ಅವರು ಇತ್ತೀಚೆಗೆ ವಿಶ್ವಸಂಸ್ಥೆಯಲ್ಲಿ ಖಂಡಿತವಾಗಿಯೂ ಕೂಡ ಭಾರತಕ್ಕೆ ಪರ್ಮನೆಂಟ್ ಸೀಟ್ ಸಿಕ್ಕೇ ಸಿಗುತ್ತೆ, ಬಟ್ ಅದಕ್ಕೆ ನಾವು ಇನ್ನೂ ಜಾಸ್ತಿ ಹಾರ್ಡ್ ವರ್ಕ್ ಮಾಡಬೇಕು ಮತ್ತು ವಿಶ್ವಸಂಸ್ಥೆಯ ಮೇಲೆ ಇನ್ನೂ ಹೆಚ್ಚಾಗಿ ಪ್ರೆಷರ್ ಅನ್ನ ಹಾಕಬೇಕು ಅಂತ ಹೇಳಿದ್ದಾರೆ. ಏನೇ ಆಗಲಿ, ಮೊದಲೆಲ್ಲ ಚೀನಾ ಏನಾದರೂ ಹೇಳಿದ್ರೆ ಭಾರತ ಸೈಲೆಂಟ್ ಆಗಿರ್ತಿತ್ತು. ಆದರೆ ಈಗ ಚೀನಾಗೆ ಮುಟ್ಟಿ ನೋಡಿಕೊಳ್ಳುವಂತೆ ಉತ್ತರವನ್ನ ಕೊಡ್ತಿದ್ದಾರೆ. ಇದ್ರ ಬಗ್ಗೆ ನೀವೇನು ಹೇಳ್ತೀರಾ? ತಪ್ಪದೆ ನಮ್ಮ ಕಾಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ಈ ವಿಡಿಯೋನ ಈಗಲೇ ಎಲ್ಲ ಕಡೆ ಶೇರ್ ಮಾಡಿ. ಇದೇ ರೀತಿಯಾದ ಮತ್ತಷ್ಟು ವಿಡಿಯೋಗಳಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಕ್ಲಿಕ್ ಮಾಡಿ. ಹಾಗೆ ನಮ್ಮ ಫೇಸ್ಬುಕ್ ಪೇಜನ್ನು ಫಾಲೋ ಮಾಡಿ. ಧನ್ಯವಾದಗಳು.